ರಾಜು ಸಣ್ಣಕ್ಕೆ ಕಡ್ಡಿ ತರ ಇರೋದ್ರಿಂದ ಎಲ್ಲರೂ ಅವನ್ನ ಗೇಲಿ ಮಾಡ್ತಿದ್ರು.
ಸುನೈನಾ, ನೀನು ನಿನ್ ಮಗನಿಗೆ ಏನು ತಿನ್ಸೋದಿಲ್ವಾ? ಅಮ್ಮ, ನಾನ್ ಇವನ್ಗೆ ಎಲ್ಲ ತಿನ್ನಿಸ್ತೀನಿ. ಹಾಲು, ಹಣ್ಣು, ಬೆಣ್ಣೆ, ತುಪ್ಪ, ಮೊಸರು ಎಲ್ಲ. ಆದ್ರೆ ಏನ್ ತಿಂದ್ರು ಇವನ್ ಮಾತ್ರ ದಪ್ಪ ಆಗ್ತಿಲ್ಲ. ಇವನು ಎಲ್ಲ ಇವ್ರ ತಾತನ್ ತರ. ಇವ್ರ ತಾತ ಕೂಡ ಇವನ್ ಹಾಗೆ ಸಣ್ಣಗಿದ್ರು.
ಆದ್ರೆ ಅಜ್ಜಿ, ಎಲ್ಲ ನನ್ನನ್ನ ಕಡ್ಡಿ ಕಡ್ಡಿ ಅಂತ ಅಂಗಿಸ್ತಾರೆ.
<laughs> ನೀನು ಸಣ್ಣಗಿರೋದು ನಿನ್ ತಪ್ಪಲ್ಲ ಮಗು.
ಸಂಜೆ ರಾಜು ಅವನ್ ಸ್ನೇಹಿತ ನಂದು ಜೊತೆ ಚಂಡಿನ ಆಟ ಆಡ್ತಿರ್ತಾನೆ. ಅಲ್ಲಿಬ್ರು ದೊಡ್ಡ ಹುಡುಗರು ನಡ್ಕೊಂಡ್ ಬರ್ತಾರೆ.
ಈ ಚೆಂಡು ನಮ್ದು. ಇಲ್ಲ, ಇದು ನಂದು. ಇದನ್ನ ನಿನ್ನೆ ತಾನೇ ನನ್ನ ಅಪ್ಪ ತಂದ್ಕೊಟ್ರು. ಇಲ್ಲಿವರ್ಗೂ ಈ ಚೆಂಡು ನಿಂದಾಗಿತ್ತು, ಆದ್ರೆ ಇನ್ಮೇಲೆ ನಂದು. ಇಲ್ಲ, ನಂದು. ಅರೆ ಓ ಕಡ್ಡಿ, ನೀನು ನಮ್ ಜೊತೆ ಜಗಳ ಆಡ್ತೀಯಾ? ನಡಿ ರಾಜು, ಹೋಗೋಣ. ಇಲ್ಲ, ಆ ಬಾಲ್ ನಂದು. ರಾಜು, ನಾವು ಹೊಸ ಬಾಲ್ ತಗೊಳ್ಳೋಣ, ಈಗ ಇಲ್ಲಿಂದ ಹೋಗೋಣ.
ನಂದು ತನ್ ಸ್ನೇಹಿತನ ಕರ್ಕೊಂಡು ಹೊರಟೋಗ್ತಾನೆ.
ಕಡ್ಡಿ ತರ ಇರೋ ಹೆದ್ರು ಪುಕ್ಲ ಇವನು.
ಅವ್ರು ಆಡಿದ್ ಮಾತುಗಳನ್ನ ಕೇಳಿಸ್ಕೊಂಡು ರಾಜುಗೆ ತುಂಬಾ ಕೋಪ ಬಂದಿರುತ್ತೆ. ಆದ್ರೆ ಅವನ್ ಕೈಲಿ ಏನೂ ಮಾಡಕ್ಕಾಗ್ತಿರ್ಲಿಲ್ಲ. ಬೇಜಾರಾಗಿರೋ ರಾಜು ನೀರ್ ಹತ್ರ ಕೂತ್ಕೊಂಡ್ ತನ್ ಪ್ರತಿಬಿಂಬ ನೋಡ್ತಿದ್ದ. ಅಲ್ಲೇ ನಂದು ಪಕ್ಕದಲ್ ಕೂತ್ಕೊಂಡು ನೀರಿಗೆ ಕಲ್ಗಳನ್ನ ಎಸಿತಾ ಇದ್ದ. ತುಂಬಾ ಹೊತ್ತಿನ ನಂತರ,
ಈಗ ತುಂಬಾ ಹೊತ್ತಾಗಿದೆ, ನಾವು ಮನೆಗ್ ಹೋಗ್ಬೇಕು. ನೀನ್ ಹೋಗು, ನಾನೊಂಚೂರ್ ಹೊತ್ತು ಇಲ್ಲೇ ಇರ್ತೀನಿ. ಸರಿ, ನೀನು ಆದಷ್ಟು ಬೇಗನೆ ಬಂದ್ಬಿಡು.
ನಂದು ಅಲ್ಲಿಂದ ಹೊರಟೋದ. ಆಗ ಸಂಜೆ ಆಗೋಗಿತ್ತು. ರಾಜು ಮನೆಗ್ ಹೋಗಕ್ಕೆ ಅಂತ ಯೋಚಿಸ್ದ. ಅವನು ಕಾಡಿನ ರಸ್ತೆಯಲ್ಲಿ ನಡ್ಕೊಂಡ್ ಹೋಗುವಾಗ ಅಲ್ಲಿ ಅವನು ಒಂದು ಮಿನುಗ್ತಾ ಇರೋ ಬಾಳೆಹಣ್ಣಿನ ಗಿಡ ನೋಡ್ದ. ಅದು ತುಂಬಾ ಮಿನುಗ್ತಾ ಇತ್ತು. ರಾಜು ಆ ಮರದ ಹತ್ರ ನಡ್ಕೊಂಡ್ ಹೋದ. ಆಮೇಲೆ ಇದ್ದಕ್ಕಿದ್ದ ಹಾಗೆ ಆ ಮರ ಮಾತಾಡೋದಕ್ಕೆ ಶುರು ಮಾಡ್ತು.
ರಾಜು, ನನಗ್ ಗೊತ್ತು ನೀನ್ ತುಂಬಾ ದುಃಖದಲ್ಲಿದ್ಯಾ ಅಂತ. ಆದ್ರೆ ನಾನ್ ನಿನ್ಗೆ ಸಹಾಯ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಒಂದು ಮರ ನನಗೆ ಹೇಗ್ ಸಹಾಯ ಮಾಡುತ್ತೆ?
ರಾಜು ಇದು ಕನ್ಸಲ್ಲ ಅಂತ ತಿಳ್ಕೊಳಕ್ಕೆ ತನಗ್ ತಾನೇ ಗಿಲ್ಕೊಂಡ.
ರಾಜು, ನಾನ್ ನಿಜವಾಗ್ಲೂ ಮಾತಾಡಬಲ್ಲೆ. ನಾನೊಂದು ಚಮತ್ಕಾರದ ಬಾಳೆಹಣ್ಣಿನ ಮರ. ಮತ್ತೆ ನಾನ್ ನಿನಗೆ ನಿಜವಾಗ್ಲೂ ಸಹಾಯ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ನೀವ್ ಹೇಗೆ ನನಗ್ ಸಹಾಯ ಮಾಡ್ತೀರಾ?
ಇಲ್ ನೋಡು ಈ ಬಾಳೆಹಣ್ಣುಗಳನ್ನ. ಇದೆಲ್ಲ ಚಮತ್ಕಾರದ ಬಾಳೆಹಣ್ಣುಗಳು. ನೀನು ಇದರಲ್ಲಿ ಒಂದು ಬಾಳೆಹಣ್ಣನ್ನ ತಿನ್ನು, ಆಮೇಲೆ ನೋಡು ಏನಾಗುತ್ತೆ ಅನ್ನೋದನ್ನ.
ಆಗ ರಾಜು ಅಲ್ಲಿರೋ ಒಂದ್ ಬಾಳೆಹಣ್ಣ ಕಿತ್ಕೊಂಡ. ರಾಜು ಆ ಬಾಳೆಹಣ್ ತಗೊಂಡು ಸಿಪ್ಪೆ ಬಿಡಿಸ್ಕೂಡ್ಲೆ ಎಲ್ಲಾ ಕಡೆ ಮಿನುಗೋದಕ್ಕೆ ಶುರುವಾಯ್ತು. ರಾಜು ಆ ಬಾಳೆಹಣ್ಣ ತಿಂತಿದ್ದ ಹಾಗೆ ಅವನ್ ಶರೀರ ತನಗ್ ತಾನೇ ಪೌಷ್ಟಿಕವಾಗೋಯ್ತು. ರಾಜು ಮುಂಚಿನ ತರ ಕಡ್ಡಿ ತರ ಕಾಣಿಸ್ದೆ ಎಲ್ಲಾ ಹುಡುಗರ ಹಾಗೆ ಆರೋಗ್ಯವಾಗಿ ಕಾಣಿಸ್ತಾ ಇದ್ದ. ರಾಜುಗೆ ತುಂಬಾ ಸಂತೋಷ ಆಯ್ತು.
ಧನ್ಯವಾದಗಳು, ನಿಮ್ಗೆ ತುಂಬಾ ತುಂಬಾ ಧನ್ಯವಾದಗಳು.
ಈಗ ನಾನ್ ನಿನ್ಗೆ ಹೇಗೆ ಸಹಾಯ ಮಾಡಿದ್ನೋ ಹಾಗೆ ನೀನು ನನಗೆ ಒಂದು ಸಹಾಯ ಮಾಡ್ಕೊಡ್ಬೇಕು.
ಹಾ ಹಾ, ಯಾಕಿಲ್ಲ.
ನೀನು ನನಗೋಸ್ಕರ ಆ ನದಿಯಿಂದ ಒಂದು ಬಡ್ಕೆಯಲ್ಲಿ ನೀರು ತರಬೇಕು.
ಅಷ್ಟೇನಾ?
ಆ ಅಷ್ಟೇನೆ.
ರಾಜು ಆ ಕೂಡ್ಲೆ ನೀರಿನ ಹತ್ರ ಬಂದ. ಆಮೇಲೆ ಅಲ್ಲಿಂದ ಒಂದ್ ಮಡಕೆ ತುಂಬಾ ನೀರ್ನ್ ತುಂಬ್ಕೊಂಡ. ಆ ನೀರನ್ ತಗೊಂಡು ಮತ್ತೆ ಆ ಮರದ ಹತ್ರ ವಾಪಸ್ ಬಂದ. ಆ ಮರ ಹೇಳ್ದ ಹಾಗೆ ಆಮೇಲೆ ಆ ಮರಕ್ಕೆ ನೀರ್ ಹಾಕಿದ್ ಕೂಡ್ಲೆ ಮರದಲ್ಲಿರೋ ಆತ್ಮ ಆ ಮರದಿಂದ ಆಚೆ ಬಂತು.
ನೀನು ನನಗೆ ಸ್ವತಂತ್ರವನ್ನ ಕೊಟ್ಟಿದ್ಯಾ, ನಿನಗೆ ತುಂಬಾನೇ ಧನ್ಯವಾದಗಳು.
ಮರದಲ್ಲಿದ್ದಿದ್ದ ಆತ್ಮ ಆಕಾಶಕ್ಕೆ ಹೊರಟೋಯ್ತು. ಆಮೇಲೆ ಆ ಮರ ಸಾಧಾರಣವಾದ ಬಾಳೆಹಣ್ಣಿನ ಮರ ಆಗೋಯ್ತು. ಆಮೇಲೆ ರಾಜು ಮನೆಗ್ ವಾಪಸ್ ಬಂದ. ಅಲ್ಲಿ ಅವ್ರ ಅಜ್ಜಿ ಮತ್ತೆ ಅವ್ರಮ್ಮ ರಾಜು ಬದ್ಲಾಗಿರೋದನ್ನ ನೋಡಿ ಆಶ್ಚರ್ಯ ಆದ್ರು. ರಾಜು ಅವರಮ್ಮ ರಾಜುನ ಅಪ್ಕೊಂಡ್ರು. ಆಮೇಲ್ ರಾಜು ತನ್ನಮ್ಮನಿಗೆ ಆ ಮಾಯದ ಬಾಳೆಹಣ್ಣಿನ ಮರದ ಕತೆ ಎಲ್ಲ ಹೇಳ್ದ.
ಆದ್ರೆ ಅಜ್ಜಿ, ಆ ಮರದ ಆತ್ಮ ಎಲ್ ಹೋಯ್ತು ಅಂತ ನನಗ್ ಅರ್ಥನೇ ಆಗ್ಲಿಲ್ಲ.
ಆ ಮರ ಒಂದು ಶಾಪಗ್ರಸ್ತ ಮರ ಆಗಿತ್ತು. ನೀನು ಅದನ್ನ ಸ್ವತಂತ್ರ ಮಾಡಿದ್ಯಾ, ಗೊತ್ತಾಯ್ತಾ?
ಹ್ಮ್, ಆದ್ರೆ ಏನೇ ಆಗ್ಲಿ, ಆ ಮರ ನನ್ನ ಶರೀರನೇ ಬದಲಾಯಿಸ್ಬಿಡ್ತು. ಇನ್ಮೇಲೆ ಯಾರು ನನ್ನ ಅಣಗ್ಸಲ್ಲ.
ಮಾರನೇ ದಿನ ರಾಜು ತನ್ ಚಂಡನ್ನ ವಾಪಸ್ ತಗೊಳಕ್ಕೆ ಅಂತ ಹೋದ. ಅಲ್ ನೋಡ್ದ ಬಲ್ವಾನ್ ಮತ್ತೆ ದೀಪಕ್ ಇಬ್ರು ಅವನ್ ಚಂಡಲ್ಲೇ ಆಟ ಆಡ್ತಾ ಇದ್ರು. ರಾಜು ಝಟ್ ಅಂತ ಅವನ್ ಚಂಡನ್ನ ಹಿಡ್ಕೊಂಡ. ಆಗ ದೀಪಕ್ ಮತ್ತೆ ಬಲ್ವಾನ್ ಅವನ್ನ ನೋಡಿದ್ರು. ಅವ್ರಿಬ್ರು ನೋಡ್ತಿರೋದು ರಾಜು ಅನ್ನೋದನ್ನ ಅವ್ರ ಕೈಯಿಂದ ನಂಬಕ್ಕೆ ಆಗ್ಲಿಲ್ಲ.
ಅಬ್ಬಬ್ಬಬ್ಬ, ಇದನ್ನ ನಂಗೆ ನಂಬಕ್ಕೆ ಆಗ್ತಾ ಇಲ್ಲ. ಇವನಂತೂ ಒಂದು ಕಡ್ಡಿ ತರ ಇದ್ದ ಅಲ್ವಾ?
ಇದ್ದೆ, ಆದ್ರೆ ಈಗಿಲ್ಲ. ಈಗ ನಾನ್ ನಿಮ್ಮಿಬ್ರನ್ನ ಚಟ್ನಿ ಮಾಡ್ಬಿಡ್ಬೋದು.
ರಾಜು ಅವ್ರಿಬ್ರ ಹಿಂದೆ ಓಡೋಕ್ ಶುರು ಮಾಡ್ದ. ಆಗ ಅವ್ರಿಬ್ರು ಹೆದ್ರುಕೊಂಡು ಓಡ್ ಹೋಗ್ಬಿಟ್ರು. ಈ ರೀತಿ ಆ ಮಾಯದ ಮರ ರಾಜು ಜೀವ್ನಾನೇ ಬದ್ಲಾಯಿಸ್ಬಿಡ್ತು.
ಉತ್ತರಾಖಂಡಲ್ಲಿ ಒಂದ್ ಹಳ್ಳಿ ಇತ್ತು. ಅಲ್ಲಿ ಬಿರ್ಜು ಅವನ ತಾಯಿ ಮತ್ತೆ ಅವನ ಹೆಂಡತಿ ಲತಾ ಜೊತೆ ಇದ್ದ. ಬಿರ್ಜು ಬಹಳ ಬುದ್ಧಿವಂತ ಮತ್ತು ಕಷ್ಟಪಡೋನು. ಅವನು ಪೂರ್ತಿ ಪರಿವಾರ ಚೆನ್ನಾಗಿ ನೋಡ್ಕೊಳ್ತಿದ್ದ. ಅವನು ಅವನ ಪರಿವಾರನ ನೋಡ್ಕೊಳ್ಳೋದಕ್ಕೆ ಟ್ರೈನಲ್ಲಿ ಸಮೋಸ ಮಾರುವಂತ ಕೆಲ್ಸವನ್ನ ಮಾಡ್ತಾ ಇದ್ದ. ಪ್ರತಿದಿನ ಬಿರ್ಜು ಹೆಂಡತಿ ಲತಾ ಅವನಿಗೆ ಸಮೋಸಗಳನ್ನ ಮಾಡಿ ಕೊಡ್ತಾ ಇದ್ಲು. ಒಂದಿನ ಬಿರ್ಜು ಸಮೋಸಗಳನ್ನ ತಗೊಂಡು ಬೆಳಿಗ್ಗೆನೆ ಟ್ರೈನ್ಗೆ ಹೋದ.
ಸಮೋಸೆ ಸಮೋಸೆ, ಬಿಸಿ ಬಿಸಿಯಾದ ಸಮೋಸೆ, ತಾಜಾ ತಾಜಾ ಸಮೋಸೆ, ಸಮೋಸೆ. ಸರ್, ಸಮೋಸ ಬೇಕಾ? ಬಿಸಿಯಾಗಿದೆ. ಬೇಡ, ನಾನು ಸಮೋಸ ತಿನ್ನಲ್ಲ, ನಾನು ಡಯಟಲ್ಲಿದ್ದೀನಿ. ಡಯಟಾ? ಹಂಗಂದ್ರೇನು? ಯಾವುದಾದ್ರೂ ಸ್ಟೇಷನ್ ಹೆಸರಾ? ಇಲ್ಲ ಇಲ್ಲ, ಅದು ಸ್ಟೇಷನ್ ಹೆಸರಲ್ಲ. ಒಬ್ಬ ವ್ಯಕ್ತಿ ಅವನ ವೆಯ್ಟ್ನ ಕಡಿಮೆ ಮಾಡಬೇಕಂತ ಅಂದ್ಕೊಂಡ್ರೆ ಅವಾಗ ಅವನು ಡಯಟಲ್ಲಿರ್ತಾನೆ. ಡಯಟ್ ಅಂದರೆ ಆ ವ್ಯಕ್ತಿ ಕಮ್ಮಿ ತಿಂತಾನೆ. ಹಂಗಂದ್ರೆ ಅದ್ರ ಅರ್ಥ ನಮ್ಮಂಥ ಬಡವರು ದಿನ ಡಯಟಿಂಗ್ ಮಾಡ್ತಿದ್ದೀವಿ ಅಂತ ಅರ್ಥನಾ?
ಗ್ರಾಹಕರಿಗೆಲ್ಲ ಸಮೋಸ ಮಾರದ್ಮೇಲೆ ಬಿರ್ಜು ಹತ್ರ ಬಹಳ ಕಡಿಮೆ ಸಮೋಸ ಉಳಿದಿದ್ವು. ಸಂಜೆಯ ಸಮಯ ಆಗಿತ್ತು. ಆಗ ಬಿರ್ಜು ಒಬ್ಬ ಮನುಷ್ಯನಿಗೆ ಹೇಳ್ದ,
ಸರ್, ಸಮೋಸ ತಗೊಳ್ತೀರಾ? ಸ್ವಲ್ಪನೇ ಇದೆ. ಅರೆ ಬೇಡಪ್ಪ, ನನ್ನ ಹತ್ರ ತಿನ್ನಲಿಕ್ಕೆ ಸ್ಯಾಂಡ್ವಿಚ್ ಇದೆ, ನಾನು ಅದನ್ನೇ ತಿಂತೀನಿ. ಸ್ಯಾಂಡ್ವಿಜಾ ಅಂದ್ರೇನು? ಯಾರಿಗಾದರೂ ಹೊರಗಡೆ ಮಾಡುವ ಆಹಾರ ಇಷ್ಟ ಇಲ್ಲಾಂದರೆ ಅವರು ಇದನ್ನೇ ತಿಂತಾರೆ. ತಕೋ, ಬೇಕಾದರೆ ತಿಂದು ನೋಡು.
ಆ ಮನುಷ್ಯ ಬಿರ್ಜುಗೆ ಒಂದು ಸ್ಯಾಂಡ್ವಿಚ್ ಕೊಡ್ತಾನೆ. ಬಿರ್ಜು ಸ್ಯಾಂಡ್ವಿಚ್ ತಿನ್ಬಿಟ್ಟು ಹೇಳ್ತಾನೆ,
ಇದು ತುಂಬ ರುಚಿಯಾಗಿದೆ. ಇವತ್ತಿಂದ ನಾನು ಸ್ಯಾಂಡ್ವಿಚ್ ವ್ಯಾಪಾರನೂ ಮಾಡ್ತೀನಿ. ಸಮೋಸ ಜೊತೆ ಸ್ಯಾಂಡ್ವಿಚ್ ಎರಡೂ ವ್ಯಾಪಾರ ಮಾಡ್ತೀನಿ.
ಇಷ್ಟನ್ನ ಹೇಳಿ ಬಿರ್ಜು ಅವನ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿದ್ದಾದ್ಮೇಲೆ ಅವನ ಹೆಂಡತಿ ಲತಾ ಮತ್ತೆ ತಾಯಿಗೆ ಎಲ್ಲ ವಿಷಯ ಹೇಳ್ತಾನೆ.
ನಾವಿನ್ನು ಸಮೋಸ ಜೊತೆ ಸ್ಯಾಂಡ್ವಿಚ್ನು ಮಾರಬೇಕು. ಅದರಲ್ಲಿ ಪ್ರಜೆಗಳ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮಗೇನು ತುಂಬ ಲಾಭನೂ ಸಿಗುತ್ತೆ.
ಆರೋಗ್ಯ ಏನೋ ಸರಿ, ಆದ್ರೆ ನಾವಿದನ್ನ ಹೇಗ್ ಮಾಡೋದು? ಮತ್ತೆ ಲಾಭ ಆಗದೆ ಹೋದ್ರೆ? ಲತಾ ಸರಿಯಾಗೇ ಹೇಳ್ತಿದ್ದಾಳೆ. ಮಗ್ನೆ ಬಿರ್ಜು, ಒಂದ್ ಕೆಲ್ಸ ಮಾಡು. ಸ್ವಲ್ಪ ದಿನ ನೀನು ಸ್ಯಾಂಡ್ವಿಚ್ನೇ ಮಾರು, ಸಮೋಸ ಬದ್ಲು. ನಮ್ಮ ವ್ಯಾಪಾರ ಚೆನ್ನಾಗಾಗ್ಬಹುದು. ನಾನು ನಾಳೆಯಿಂದನೇ ನಿಮ್ಗೆ ಸ್ಯಾಂಡ್ವಿಚ್ ಮಾಡ್ಕೊಡ್ತೀನಿ. ಮನೆಯವರು ಹೇಳಿದ್ದನ್ನ ಕೇಳಿ ಬಿರ್ಜು ಇದೇ ರೀತಿ ಮಾಡ್ತಾನೆ. ಮತ್ತೆ ಸಮೋಸ ಬದ್ಲಿಗೆ ಸ್ಯಾಂಡ್ವಿಚ್ ನ ತಗೊಂಡು ಟ್ರೈನಲ್ಲಿ ಮಾರಕ್ ಹೋಗ್ತಾನೆ. ಮೊದಲನೇ ದಿನಾನೇ ಸ್ವಲ್ಪ ವ್ಯಾಪಾರ ಮಾಡ್ಕೊಂಡು ಮನೆಗೆ ಬಂದ್ಬಿಡ್ತಾನೆ. ಅರ್ಧದಷ್ಟು ಸ್ಯಾಂಡ್ವಿಚ್ ಮಾರಾಟ ಆಗಿರೋದ್ರಿಂದ ಲತಾ ಮತ್ತೆ ಅವನ ತಾಯಿ ಹೇಳಿದ್ರು, ನಿರಾಶ್ನಾಗ್ಬೇಡ ಬಿರ್ಜು, ಇದು ಮೊದಲನೇ ದಿನ ಅಲ್ವಾ, ನಾಳೆ ಮತ್ತೆ ಹೋಗು.
ನಾಳೆ ಒಳ್ಳೆ ವ್ಯಾಪಾರ ಆಗುತ್ತೆ. ನಾಳೆಗೆಲ್ಲ ನಾನು ಇವತ್ತೇ ರೆಡಿ ಮಾಡಿದ್ದೀನಿ. ನಾವ್ ಹೇಗೆ ಬೇರೆ ಬೇರೆ ಸಮೋಸ ಮಾರ್ತಾ ಇದ್ವೋ ಅದೇ ರೀತಿ ಬೇರೆ ಬೇರೆ ರೀತಿಯ ಸ್ಯಾಂಡ್ವಿಚ್ಗಳನ್ನು ಮಾಡೋಣ.
ಹೊಸ ರೀತಿಯಲ್ಲ, ಅದು ಹೇಗೆ? ನೀನು ಏನು ಹೇಳ್ತಿದ್ದೀಯಾ?
ನಾವು ನಾಳೆ ಬೆಟ್ಟದ ಸ್ಯಾಂಡ್ವಿಚ್ ಮಾಡೋಣ. ಬೆಟ್ಟದ ಸ್ಯಾಂಡ್ವಿಚ್ ಅಂದ್ರೆ ಯಾವ ಥರ ಅಂದ್ರೆ, ಆ ಥರ ಸ್ಯಾಂಡ್ವಿಚ್ ಅಲ್ಲಿ ಪೂರ್ತಿ ಪರಿವಾರನೇ ಕುತ್ಕೊಂಡ್ ತಿನ್ಬಹುದು. ಲತಾ, ಏನ್ ಗೊತ್ತಾ, ಇದಕ್ಕೆ ಖರ್ಚು ಜಾಸ್ತಿ ಆಗತ್ತೆ. ಅದಕ್ಕೆ ಸ್ಯಾಂಡ್ವಿಚ್ ಮಾಡಕ್ಕೆ ನಾವೇನ್ ಮಾಡೋದು? ಇನ್ನೂ ಜಾಸ್ತಿ ಖರ್ಚು ಮಾಡ್ಬೇಕಾಗತ್ತಲ್ವಾ? ಅಕಸ್ಮಾತು ನಮ್ಗೆ ಲಾಭ ಆಗಿಲ್ಲ ಅಂದ್ರೆ ನಮ್ ದುಡ್ಡೆಲ್ಲ ವೇಸ್ಟ್ ಆಗ್ಬಿಡುತ್ತಲ್ವಾ? ನಾವ್ ಈ ರೀತಿ ಮಾಡ್ಲೇಬೇಕು, ಇಲ್ಲಾಂದ್ರೆ ನಮ್ಗೆ ಕಷ್ಟ ಆಗತ್ತೆ. ಎಲ್ರೂ ಹೇಳಿದ್ದನ್ನ ಕೇಳಿ ಲತಾ ಮಾರನೇ ದಿನ ಬೆಟ್ಟದ ಸ್ಯಾಂಡ್ವಿಚ್ ಮಾಡೇ ಬಿಡ್ತಾಳೆ. ಮಾರನೇ ದಿನ ಬಿರ್ಜು ಒಂದು ಬುಟ್ಟಿಯಲ್ಲಿ ಬೆಟ್ಟದ ಸ್ಯಾಂಡ್ವಿಚ್ ನ ತಗೊಂಡು ಟ್ರೈನಲ್ಲಿ ಮಾರಕ್ಕೆ ಅಂತ ಹೋಗ್ಬಿಡ್ತಾನೆ.
ಸ್ಯಾಂಡ್ವಿಚ್, ಬೆಟ್ಟದ ಸ್ಯಾಂಡ್ವಿಚ್ ತಿಂದವರು ತುಂಬ ಸಂತೋಷ ಪಡ್ತೀರಾ, ತಿಂದೇ ಇರೋರು ತುಂಬ ಬೇಜಾರು ಮಾಡ್ಕೊಳ್ತೀರಾ. ಸ್ಯಾಂಡ್ವಿಚ್, ಬೆಟ್ಟದ ಸ್ಯಾಂಡ್ವಿಚ್.
ಬಿರ್ಜುವಿನ ಬೆಟ್ಟದ ಸ್ಯಾಂಡ್ವಿಚ್ ಕೆಲವೇ ಗಂಟೆಗಳಲ್ಲಿ ಪೂರ್ತಿ ಖಾಲಿಯಾಗತ್ತೆ. ಅವನು ಇದನ್ನ ಖುಷಿ ಪಟ್ಕೊಂಡು ಮನೆಗೆ ಹೇಳಕ್ಕೆ ಬರ್ತಾನೆ. ಮತ್ತೆ ಅವರ ತಾಯಿ ಲತಾಗೆ ಶಬಾಷ್ ಅಂತ ಹೇಳ್ತಾರೆ. ಬಹಳ ಒಳ್ಳೆ ಪ್ಲಾನ್ ಮಾಡ್ದ್ಯಮ್ಮ ನೀನು, ತುಂಬಾ ಚೆನ್ನಾಗಿದೆ ಗೊತ್ತಾ? ಧನ್ಯವಾದ ಅತ್ತೆ, ಆದ್ರೆ ಇದು ನನ್ ಕರ್ತವ್ಯ ಆಗಿತ್ತು. ಸಮಯ ಕಳೀತಾ ಇತ್ತು. ಬಿರ್ಜುನ ಬೆಟ್ಟದ ಸ್ಯಾಂಡ್ವಿಚ್ ಬಹಳ ಪ್ರಸಿದ್ಧಿ ಪಡೀತು. ಎಷ್ಟೋ ಬಾರಿ ಸ್ಯಾಂಡ್ವಿಚ್ ಸ್ಟೇಷನ್ ಅಲ್ಲೇ ಖಾಲಿ ಆಗ್ಬಿಡ್ತಿತ್ತು. ಟ್ರೈನ್ಗೆ ಹೋಗೋದಕ್ಕೆ ಆಗ್ತಿರ್ಲಿಲ್ಲ. ಆದ್ರೆ ಬಿರ್ಜುಗೆ ಒಂದು ಆಕ್ಸಿಡೆಂಟ್ ಆಗ್ಬಿಡತ್ತೆ. ಡಾಕ್ಟರ್ ಅವನಿಗೆ ಆರ್ ತಿಂಗಳು ಪೂರ್ತಿ ರೆಸ್ಟ್ ತಗೊಳಕ್ಕೆ ಹೇಳ್ತಾರೆ. ಇಡೀ ಪರಿವಾರಕ್ಕೆ ದುಃಖ ಬಡ್ದಂಗಾಯ್ತು. ಅತ್ತೆ ಮತ್ತೆ ಲತಾ ಇಬ್ರು ನಿರಾಶರಾದ್ರು. ಈ ರೀತಿ ಆರ್ ತಿಂಗಳು ಬೆಡ್ ರೆಸ್ಟ್ ಅನ್ನ ಕೇಳಿ ಬಿರ್ಜು ಮತ್ತೆ ಲತಾಗೆ ಸಹಿಸ್ಕೊಳಕ್ಕೆ ಆಗ್ಲಿಲ್ಲ. ನೀವು ಆರ್ ತಿಂಗಳು ರೆಸ್ಟ್ ತಗೊಳ್ಳೇಬೇಕು. ನೀವು ನಿಮ್ಮ ಬೆನ್ನಿನ ಮೂಳೆಗೆ ಏನಾದ್ರೂ ಜಾಸ್ತಿ ಫೋರ್ಸ್ ಕೊಟ್ರೆ ನಿಮ್ಗೆ ಪ್ರಾಬ್ಲಮ್ ಇನ್ನೂ ಹೆಚ್ಚಾಗಬಹುದು. ನೀವು ಚೆನ್ನಾಗ್ ನೋಡ್ಕೊಳ್ಳಿ, ಮತ್ತೆ ಈ ಮಾತ್ರೆಗಳನ್ನ ತಗೊಳ್ತೀರಿ. ಆಗ ಲತಾ ಮತ್ತೆ ಅವರತ್ತೆ ಅವಳಿಗೆ ಹೇಳ್ತಾರೆ, ಇದು ನಮ್ಮ ಪರಿವಾರದಲ್ಲಿ ಎಂತ ಕಷ್ಟ ಬಂದ್ಬಿಟ್ಟಿದೆ ಮಗ್ನೆ ಬಿರ್ಜು, ಇನ್ಮೇಲೆ ನೀನು ಟ್ರೈನಲ್ಲಿ ಸ್ಯಾಂಡ್ವಿಚ್ ಮಾರಕ್ ಆಗೋದಿಲ್ಲ. ಇದೇ ಅವಕಾಶನ ಪಡ್ಕೊಂಡು ನಮ್ಮ ಪಕ್ಕದ ಮನೆ ಕಿರೋಡಿ ಲಾಲ್ ಬೆಟ್ಟದ ಸ್ಯಾಂಡ್ವಿಚ್ನ ಮಾರ್ತಾ ಇದ್ದಾನೆ. ಈಗ ಸ್ವಲ್ಪನೇ ದುಡ್ಡು ಉಳ್ಕೊಂಡಿರೋದು, ಸ್ವಲ್ಪ ದುಡ್ಡು ಹಾಸ್ಪಿಟಲ್ಗೆ ಖರ್ಚಾಗ್ಬಿಟ್ಟಿದೆ. ಅಷ್ಟ್ರಲ್ಲೇ ಬಿರ್ಜುನ ನೋಡೋದಕ್ಕೆ ಹಾಸ್ಪಿಟಲ್ಗೆ ಸ್ಟೇಷನ್ ಮಾಸ್ಟರ್ ಬರ್ತಾರೆ. ಅವರನ್ನ ನೋಡಿದ ಕೂಡ್ಲೆ ಬಿರ್ಜು ಹೇಗೋ ಕಷ್ಟಪಟ್ಟು ಎದ್ದೇಳಕ್ಕೆ ನೋಡ್ತಾನೆ.
ಅರೆ ಪರವಾಗಿಲ್ಲ ಪರವಾಗಿಲ್ಲ, ಆರಾಮಾಗಿರು. ಏನಾಯ್ತು ಬಿರ್ಜು, ನಿನಗೆ ಆಕ್ಸಿಡೆಂಟ್ ಅಂತ ಹೇಳಿದ್ರು ಆವಾಗಲೇ ನೋಡ್ಬೇಕು ಅನ್ಕೊಂಡೆ. ಏನು ಮಾಡೋದು ಸರ್, ಎಲ್ಲ ಮೇಲೆ ಇರೋ ಒಂದು ಕೃಪೆ, ಇಲ್ಲಾಂದರೆ ನಾನು ಜೀವಂತವಾಗಿರ್ತಿರ್ಲಿಲ್ಲ. ಅರೆ ಒಳ್ಳೆದೇ ಯೋಚನೆ ಮಾಡು, ಒಳ್ಳೆದೇ ನಡೆಯುತ್ತೆ. ನಾನು ನಿನ್ನ ಬೆಟ್ಟದ ಸ್ಯಾಂಡ್ವಿಜ್ನ ತುಂಬ ಮಿಸ್ ಮಾಡ್ಕೊಳ್ತಿದ್ದೀನಿ. ನನ್ನ ಮೂರು ಹೆಣ್ಮಕ್ಳು ಕೂಡ ನೀನು ಮಾರೋ ಸ್ಯಾಂಡ್ವಿಜ್ನ ತುಂಬ ಇಷ್ಟಪಟ್ಟು ತಿನ್ನೋರು. ನಾನು ಕೂಡ.
ಬಿರ್ಜು ಅವರ ಮಾತುಗಳನ್ನ ಕೇಳ್ತಾನೆ ಇರ್ತಾನೆ. ಅಷ್ಟ್ರಲ್ಲಿ ಲತಾ ಮತ್ತೆ ಅವ್ರತ್ತೆ ಮಾತ್ರೆಗಳನ್ನ ತಗೊಂಡ್ ಅಲ್ಲಿಗ್ ಬರ್ತಾರೆ. ಲತಾ ಮತ್ತೆ ಅವ್ರತ್ತೆ ಸಪ್ಪಗಿರೋದನ್ನ ನೋಡಿ ಸ್ಟೇಷನ್ ಮಾಸ್ಟರ್ಗೆ ಅರ್ಥ ಆಗ್ಬಿಡತ್ತೆ ದುಡ್ಡಿನ ಸಮಸ್ಯೆ ಇದೆ ಅಂತ.
ಬಾ ಲತಾ ಬಾ. ಅಮ್ಮ ಲತಾ, ಇವರು ಯಾರು ಅಂತ ಗೊತ್ತಾ? ನಾನು ಪರಿಚಯ ಮಾಡಿಸ್ಲಿಕ್ಕೆ ಮರ್ತೋದೆ. ಇವರು ನಮ್ಮ ಸ್ಟೇಷನ್ದು ಸ್ಟೇಷನ್ ಮಾಸ್ಟರ್. ನಾವು ವ್ಯಾಪಾರ ಶುರು ಮಾಡಿದಾಗ ಇವರು ನಮಗೆ ತುಂಬ ಸಹಾಯ ಮಾಡಿದ್ದಾರೆ.
ನಮ್ಗೆ ಖುಷಿ ಆಯ್ತು ನೀವು ನನ್ ಮಗನ್ನ ನೋಡಕ್ ಬಂದ್ರಿ, ಧನ್ಯವಾದ.
ಇದರಲ್ಲಿ ಧನ್ಯವಾದ ಹೇಳಲಿಕ್ಕೇನಿದೆ, ನಾನು ಬಿರ್ಜಿಗೋಸ್ಕರ ಒಂದು ಒಳ್ಳೆ ಶುಭವಾರ್ತೆನ ತಂದಿದ್ದೀನಿ. ಶುಭವಾರ್ತೆನಾ? ಶುಭವಾರ್ತೆ ಏನಂದರೆ, ನಮ್ಮ ರೈಲ್ವೆ ಸ್ಟೇಷನಲ್ಲಿ ಒಂದು ಬುಕ್ ಸ್ಟಾಲ್ ತುಂಬ ದಿನಗಳಿಂದ ಮುಚ್ಚೆ ಇದೆ ಗೊತ್ತಲ್ವಾ? ಅಲ್ಲಿ ಬುಕ್ ಸ್ಟಾಲ್ ನಡೆಸ್ತಿದ್ದವನು ಬೇರೆ ದೊಡ್ಡ ಸ್ಟೇಷನಿಗೆ ಹೋಗಿದ್ದಾನೆ. ನಿನಗೆ ನಿನ್ನ ಕುಟುಂಬದವರಿಗೆ ಓಕೆ ಅಂದರೆ ಆ ಶಾಪ್ನ ನೀವು ಬಾಡಿಗೆಗೆ ತಗೊಳ್ಬೋದು. ಅಲ್ಲೇ ನೀವು ಆ ಬೆಟ್ಟದ ಸ್ಯಾಂಡ್ವಿಚ್ ವ್ಯಾಪಾರನ ಶುರು ಮಾಡ್ಬೋದು. ನಕಲಿ ಸ್ಯಾಂಡ್ವಿಚ್ನ ತಿಂದು ತಿಂದು ಜನರೆಲ್ಲ ತುಂಬ ಬೇಜಾರಲ್ಲಿದ್ದಾರೆ.
ಸ್ಟೇಷನ್ ಮಾಸ್ಟರ್ ಹೇಳಿದ್ದನ್ನ ಕೇಳಿ ಪೂರ್ತಿ ಪರಿವಾರ ಬಹಳ ಸಂತೋಷ ಪಡತ್ತೆ. ಎಷ್ಟು ಸಂತೋಷ ಪಡ್ತಾರೆ ಅಂದ್ರೆ ಅವ್ರಿಗೆ ತಡೆಯೋದಕ್ಕೆ ಆಗೋದಿಲ್ಲ.
ನೀವು ಮಾಡಿದ ಸಹಾಯಕ್ಕೆ ನಿಮಗೆ ತುಂಬ ಧನ್ಯವಾದ ಸರ್. ನಾನು ಹಾಸ್ಪಿಟ್ಲಲ್ಲಿ ಇರೋ ತನಕ ಅಮ್ಮನೂ ಲತಾನು ವ್ಯಾಪಾರ ಮಾಡ್ತಾರೆ. ನಾನು ಯಾವಾಗ ಗುಣ ಆಗ್ತೀನೋ ಆವಾಗ ನಾನೇ ಅಂಗಡಿಗೆ ಬಂದು ವ್ಯಾಪಾರನ ನಾನು ನೋಡ್ಕೊಳ್ತೀನಿ.
ಅಂಗಡಿ ಶುರುವಾದ್ರೆ ನಮ್ಮ ಲಾಭ ಹಾಗೇ ಇರುತ್ತೆ, ಗ್ರಾಹಕರು ಕೂಡ ಇದ್ದೇ ಇರ್ತಾರೆ. ಒಳ್ಳೆ ಕೆಲ್ಸ ಮತ್ತೆ ನಿಧಾನ ಇಲ್ಲ, ನಾವಿದನ್ನ ಬೇಗನೆ ಮಾಡ್ತೀವಿ. ಸ್ಟೇಷನ್ ಮಾಸ್ಟರ್ ಹೇಳಿದ್ದನ್ನ ಕೇಳಿ ಬಿರ್ಜು ಸ್ಟೇಷನ್ ಅಲ್ಲಿ ಒಂದು ಅಂಗಡಿನ ಬಾಡ್ಗೆಗ್ ತಗೊಳ್ತಾನೆ. ಲತಾ ಮತ್ತೆ ಅವ್ರತ್ತೆ ಬೆಟ್ಟದ ಸ್ಯಾಂಡ್ವಿಚ್ ಅನ್ನ ಆ ಅಂಗಡಿಯಲ್ಲಿ ವ್ಯಾಪಾರ ಮಾಡಕ್ ಶುರು ಮಾಡ್ತಾರೆ. ಕಿರೋಡಿ ಮಲ್ನ ಸ್ಯಾಂಡ್ವಿಚ್ ನ ಈಗ ಯಾರು ತಗೊಳ್ಳೋದೇ ಇಲ್ಲ. ಸ್ವಲ್ಪ ದಿನ ಒಳ್ಳೆ ವ್ಯಾಪಾರ ಆದ್ಮೇಲೆ ಅವರು ಬಾಡ್ಗೆನ ಕಟ್ಬಿಟ್ರು. ಮತ್ತೆ ಅತ್ತೆ ಅವರು ಸ್ಟೇಷನ್ ಮಾಸ್ಟರ್ಗೆ ಧನ್ಯವಾದ ಹೇಳಿದ್ರು. ಬಿರ್ಜು ಕೂಡ ಈಗ ಸರಿ ಹೋಗ್ಬಿಡ್ತಾನೆ. ಅವನು ಅವನ ಅಂಗಡಿಯಲ್ಲಿ ಬಹಳ ಶ್ರದ್ಧೆಯಿಂದ ನಿಯತ್ತಿನಿಂದ ಬೆಟ್ಟದ ಸ್ಯಾಂಡ್ವಿಚ್ ನ ಮಾರ್ತಾನೆ ಮತ್ತೆ ಪೂರ್ತಿ ಪರಿವಾರ ಖುಷಿ ಖುಷಿಯಾಗಿರ್ತಾರೆ. ತಮಿಳ್ನಾಡಿನ ಒಂದು ಹಳ್ಳಿಯಲ್ಲಿ ಸಂಧ್ಯಾ ಮತ್ತೆ ಅವಳ ಗಂಡ ಇಡ್ಲಿ ಮಾರೋಂತ ಕೆಲ್ಸ ಮಾಡ್ತಿದ್ರು. ಸಂಧ್ಯಾ ಗಂಡ ಮನೋಜ್ ಇಡ್ಲಿ ಮಾರೋದ್ರಲ್ಲಿ ಅವಳಿಗೆ ಸಹಾಯ ಮಾಡ್ತಿದ್ದ. ಕಷ್ಟಪಟ್ಟು ಕೆಲ್ಸ ಮಾಡೋದ್ರ ಜೊತೆಗೆ ಸಂಧ್ಯಾ ದಯಾಳು ಕೂಡ ಆಗಿದ್ಲು. ಎಷ್ಟೋ ಬಾರಿ ಅವಳು ಇಡ್ಲಿನ ಫ್ರೀಯಾಗಿ ಕೂಡ ಕೊಟ್ಬಿಡ್ತಿದ್ಲು. ಸಂಧ್ಯಾ ತಂದೆ ಆಯುರ್ವೇದದ ದೊಡ್ಡ ವೈದ್ಯರಾಗಿದ್ರು. ಅದಕ್ಕೆ ಸಂಧ್ಯಾಗೆ ಕೂಡ ಗಿಡಮೂಲಿಕೆಗಳು, ಗಿಡ ಮರಗಳು ಮತ್ತೆ ಇನ್ನೂ ಅನೇಕ ಮದ್ದುಗಳ ಬಗ್ಗೆ ತಿಳಿದಿತ್ತು. ಸಂಧ್ಯಾ ಅವ್ರೇ, ಒಂದ್ ಪ್ಲೇಟ್ ಇಡ್ಲಿ ಸಾಂಬಾರ್ ಕೊಡಿ, ಚಟ್ನಿ ಸ್ವಲ್ಪ ಖಾರವಾಗಿ ಕೊಡಿ. ಇಷ್ಟೊಂದ್ ಖಾರ ಯಾಕೆ? ಯಾಕೆಂದ್ರೆ ನನ್ಗೆ ಕೋಲ್ಡ್ ಇದೆಯಲ್ಲ.
ಸಂಧ್ಯಾ ಬೇಗ ಅವಳ ತೋಟಕ್ಕೆ ಹೋಗಿ ಅಲ್ಲಿ ಒಂದು ಎಲೆನ ಕಿತ್ಕೊಂಡ್ ಬಂದು ಅದ್ರೊಳಗಡೆ ಹಾಕಿ ಅದನ್ನ ಅವಳಿಗೆ ಕೊಟ್ಬಿಡ್ತಾಳೆ. ಆ ಹೆಂಗ್ಸು ಆ ಆ ಹೆಂಗ್ಸು ಇಡ್ಲಿ ಜೊತೆ ಆ ಚಟ್ನಿನ ತಿಂದ ಕೂಡ್ಲೆ ಅವಳ ನೆಗಡಿ ಮಾಯವಾಗ್ಬಿಡ್ತು. ಅರೆ ವಾ, ನಿಮ್ ಇಡ್ಲಿ ಅಂತೂ ಮಾಯೇದು. ನೀವಿದ್ರಲ್ಲಿ ಏನೇನ್ ಹಾಕಿದೀರಿ? ನನ್ ನೆಗಡಿ ಪೂರ್ತಿಯಾಗಿ ಸರಿ ಹೋಗ್ಬಿಡ್ತು. ಇದ್ರಲ್ಲಿ ಬರೀ ಒಂದು ಗಿಡಮೂಲಿಕೆ ಎಲೆ ಇತ್ತು ಅಷ್ಟೇ, ಬೇರೇನಿಲ್ಲ.
ನೀನು ಹೀಗೇನೆ ಎಲ್ಲರಿಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ರೆ ಆಮೇಲೆ ಕ್ಲಿನಿಕ್ ಓಪನ್ ಮಾಡಿ ಇಟ್ಕೊಂಡಿರುವ ಡಾಕ್ಟರ್ಸ್ ಎಲ್ಲ ಮನೆಗೆ ಹೋಗ್ಬೇಕಾಗುತ್ತೆ.
ಬರೀ ಸ್ವಲ್ಪ ಸಹಾಯ ತಾನೇ ಮಾಡಿದೀನಿ ಪಾಪ, ನೆಗಡಿ ಅಂತ ಬೇಜಾರಾಗಿದ್ಲು. ಇಲ್ಲಾಂದ್ರೆ ನಿಮ್ಗನ್ಸೋದಿಲ್ವಾ ನಮ್ ತಂದೆಯಿಂದ ಕಲ್ತ್ಕೊಂಡಿರೋ ಅಂತ ಆಯುರ್ವೇದಿಕ ಜ್ಞಾನ ಹಾಗೆ ಇರುತ್ತೆ ಅಂತ, ಅದ್ರದ್ದೇನು ಪ್ರಯೋಜನ ಆಗ್ಲಿಲ್ಲ ಅಂತ. ಇಬ್ರು ವಾದ ಮಾಡ್ಕೊಂಡ್ ಮನೆಗ್ ಹೋಗ್ತಾ ಇದ್ರು. ಆಗ ಅವ್ರ ಮಗ ಹೇಳ್ತಾನೆ, ಅಮ್ಮ, ನನ್ ಸ್ಕೂಲ್ ಟಿಫಿನ್ ಬಾಕ್ಸಲ್ಲಿ ಇಡ್ಲಿ ಹಾಕ್ಬೇಡ.
ಅಮ್ಮ, ನೀನು ನನ್ನ ಸ್ಕೂಲ್ ಟಿಫನ್ ಬಾಕ್ಸ್ಗೆ ಇಡ್ಲಿ ಕೊಡಬೇಡ.
ನಾನ್ ಯಾವಾಗ್ಲೂ ಇಡ್ಲಿ ತಗೊಂಡ್ ಹೋಗ್ತೀನಿ.
ನಾನು ಯಾವಾಗಲೂ ಇಡ್ಲಿನೇ ತಗೊಂಡು ಹೋಗ್ತಾ ಇದ್ದೀನಿ. ಅದಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ತಮಾಷೆ ಮಾಡ್ತಿದ್ದಾರೆ.
ನನ್ಗೆ ಎಲ್ಲ ಸ್ನೇಹಿತರು ಚುಡಾಯಿಸ್ತಾರೆ.
ಆಗ ನಿನ್ನ ಫ್ರೆಂಡ್ಸ್ ಎಲ್ಲ ಟಿಫನ್ ಬಾಕ್ಸಲ್ಲಿ ಏನು ತಗೊಂಬರ್ತಿದ್ದಾರಪ್ಪ? ನನ್ನ ಫ್ರೆಂಡ್ಸ್ ಎಲ್ಲ ಸ್ಯಾಂಡ್ವಿಚ್ ಮತ್ತು ಬ್ರೆಡ್ ಜಾಮ್ ಎಲ್ಲ ತಗೊಂಬರ್ತಾರೆ.
ನನ್ ಸ್ನೇಹಿತರು ಸ್ಯಾಂಡ್ವಿಚ್, ಬ್ರೆಡ್ ಜಾಮ್ ತರ್ತಾರೆ. ಸರಿ, ನೀನೊಂದ್ ಮಾಡು, ನಾಳೆಯಿಂದ ನೀನು ಇಡ್ಲಿ ಸ್ಯಾಂಡ್ವಿಚ್ ತಗೊಂಡ್ ಹೋಗು. ನೀನು ತಿನ್ನು, ನಿನ್ ಸ್ನೇಹಿತರಿಗೂ ಕೊಡು, ಆಯ್ತಾ?
ಅರೆ, ನಾನು ನಾಳೆಯಿಂದ ಇಡ್ಲಿ ಸ್ಯಾಂಡ್ವಿಚ್ ತಗೊಂಡು ಹೋಗ್ತೀನಾ?
ಹುರ್ರೇ, ನಾಳೆಯಿಂದ ನಾನು ಇಡ್ಲಿ ಸ್ಯಾಂಡ್ವಿಚ್ ತಗೊಂಡ್ ಹೋಗ್ತೀನಿ. ಮಗ ಹೋಗಿದ ತಕ್ಷಣ ಮನೋಜ್ ಸಂಧ್ಯಾ ಹತ್ರ ಕೇಳ್ತಾನೆ,
ನನಗೊಂದು ಅರ್ಥ ಆಗ್ತಾ ಇಲ್ಲ, ಇಡ್ಲಿ ಸ್ಯಾಂಡ್ವಿಚ್ ಅಂದರೆ ಏನು?
ಅದು ಸುಮ್ನೆ ನಾನ್ ಹಾಗೆ ಹೇಳ್ಬಿಟ್ಟೆ, ನಾಳೆ ಇಡ್ಲಿನೇ ಕೊಡ್ತೀನಿ, ಆದ್ರೆ ಸ್ವಲ್ಪ ಎಲೆಗಳು ಹಾಕಿ.
ನೀನಿದ್ದೀಯಲ್ಲ, ಏನು ಬೇಕಾದರೂ ಮಾಡ್ತೀಯಾ.
ಮಾರನೇ ದಿನ ಸಂಧ್ಯಾ ಅವಳ ಅಂಗಡಿನ ತೆರೀತಾಳೆ. ಬಹಳಷ್ಟು ಗ್ರಾಹಕರು ಅಲ್ಲಿಗೆ ಬರ್ತಾರೆ. ಅಷ್ಟರಲ್ಲಿ ಮನೋಜ್ ಕೂಡ ಅಲ್ಲಿಗೆ ಬಂದ್ಬಿಡ್ತಾನೆ.
ಸಂಧ್ಯಾ, ಬೇಗ ಅಂಗಡಿನ ಮುಚ್ಚಿಬಿಡು, ನಾವಿಲ್ಲಿಂದ ಹೋಗ್ಬೇಕು. ಸಿಟಿಯಲ್ಲಿ ಯಾವುದೋ ಒಂದು ರೋಗ ಹರಡ್ತಾ ಇದೆ ಅಂತೆ. ಮೆಲ್ಲೆ ಮೆಲ್ಲೆ ಅದು ನಮ್ಮ ಗ್ರಾಮಕ್ಕೂ ಬರ್ತಿದೆ ಅಂತೆ. ಸರ್ಕಾರ ಎಲ್ಲ ಅಂಗಡಿಗಳನ್ನ ಕ್ಲೋಸ್ ಮಾಡ್ಲಿಕ್ಕೆ ಹೇಳಿ ಎಲ್ಲರನ್ನ ಮನೆ ಒಳಗಡೆ ಇರ್ಲಿಕ್ಕೆ ಹೇಳಿದ್ದಾರೆ.
ಈಗ ಇದ್ದಕ್ಕಿದ್ದ ಹಾಗೆ ಏನಾಯ್ತು? ಟೋನಿನ ನಾನು ಈಗ ತಾನೇ ಶಾಲೆಗೆ ಬಿಟ್ಟಿದ್ದು.
ಹೋಗಿ ಅವನ್ನ ಕರ್ಕೊಂಡ್ ಬಾ. ಎಲ್ಲರೂ ಅವ್ರವ್ರ ಮನೆಯೊಳಗಿದ್ರೆ ನೀನು ಅವನ್ನ ಸ್ಕೂಲಿಗೆ ಕಳಿಸಿದ್ಯಾ?
ಮನೋಜ್ನ ಮಾತನ್ನ ಕೇಳಿ ಸಂಧ್ಯಾ ಅವಳ ಮಗನ್ನ ಕರ್ಕೊಂಡ್ ಬರೋದಕ್ಕೆ ಅಂತ ಶಾಲೆಗೆ ಜೋರಾಗಿ ಹೋಗ್ತಾಳೆ. ಸ್ಕೂಲ್ನ ಬಸ್ ಅವ್ರ ಮನೆ ಹತ್ರ ಬಂದ್ಬಿಡತ್ತೆ. ನಡಿ, ಮನೆಗ್ ಹೋಗೋಣ. ಸಂಧ್ಯಾ ಮನೋಜ್ ಮತ್ತೆ ಟೋನಿ ಜೊತೆ ಮನೆಗ್ ಹೋಗ್ಬಿಡ್ತಾಳೆ. ಉಳ್ದಿರೋ ಅಂತ ದುಡ್ಡಲ್ಲಿ ರೇಷನ್ ಮತ್ತೆ ಇನ್ನೂ ಬಹಳಷ್ಟು ಸಾಮಾನುಗಳು, ಇಡ್ಲಿ ಹಿಟ್ಟು ಮತ್ತೆ ಸ್ವಲ್ಪ ಅಕ್ಕಿನ ತಗೊಂಡು ಹೇಗೋ ಮನೆಗ್ ಬರ್ತಾಳೆ. ನಮ್ಮತ್ರ ಉಳ್ದಿರೋದು ಬಹಳ ಕಡಿಮೆ ರೇಷನ್. ನಾವಿನ್ನೂ ಎಷ್ಟು ದಿನ ಇಲ್ಲಿರ್ಬೇಕೋ ನನ್ಗೆ ಗೊತ್ತಾಗ್ತಿಲ್ಲ.
ನಾವು ಈ ವಿಷಯದಲ್ಲಿ ನಿಮ್ಮ ಅಪ್ಪನ ಜೊತೆ ಯಾಕೆ ಸಹಾಯ ಕೇಳಬಾರ್ದು? ಅವರಿಗೆ ಆಯುರ್ವೇದದಲ್ಲಿ ಎಷ್ಟು ಅನುಭವ ಇದೆ. ಅವರು ಇಂತಹ ರೋಗಗಳಿಗೆಲ್ಲ ಖಂಡಿತ ಒಂದು ಉತ್ತರನ ಕೊಡ್ತಾರೆ.
ಮನೋಜ್ ಹೇಳಿದ್ದಕ್ಕೆ ಸಂಧ್ಯಾ ಅವಳ ತಂದೆಗೆ ಫೋನ್ ಮಾಡಿ ಎಲ್ಲ ಸಮಸ್ಯೆಯನ್ನ ವಿವರಿಸ್ತಾಳೆ. ಆಗ ಅವರ ತಂದೆ ಹೇಳ್ತಾರೆ,
ಈ ಸಮಸ್ಯೆಗೆ ಏನು ಮಾಡೋದನ್ನೋದನ್ನು ನಾನು ನಿನಗೆ ಮೊದಲೇ ಕಲಿಸಿಕೊಟ್ಟಿದ್ದೀನಿ.
ನಿನಗೆ ಚಿಕ್ಕ ವಯಸ್ಸಿಂದನೇ ಈ ಮೂಲಿಕೆಗಳ ಬಗ್ಗೆ ಗೊತ್ತಿದೆ ತಾನೆ? ನಿನ್ನ ತೋಟದಲ್ಲಿರುವ ಆ ಮಾಂತ್ರಿಕ ಮೂಲಿಕೆಯನ್ನು ನೀನು ಉಪಯೋಗ ಮಾಡು. ಆಮೇಲೆ ರೋಗ ಬಂದಿರುವ ಎಲ್ಲರಿಗೆ ನೀನು ಊಟದಲ್ಲಿ ಹಾಕಿಕೊಡು.
ಅವರ ತಂದೆ ಹೇಳಿದ ಮಾತನ್ನ ಕೇಳಿ ಸಂಧ್ಯಾ ಇದ್ದಕ್ಕಿದ್ದ ಹಾಗೆ ಆ ಪುಸ್ತಕವನ್ನ ಅವಳ ಮನೇಲಿ ಹುಡುಕ್ತಾಳೆ. ಆಗ ಅವಳಿಗೆ ಆ ಕಾಯಿಲೆಗೆ ಔಷಧಿ ಸಿಗತ್ತೆ. ಮತ್ತೆ ಮನೋಜ್ ಹತ್ರ ಹೋಗ್ಬಿಟ್ಟು ಈ ವಿಷಯನ ಅವನ್ಗೆ ಹೇಳ್ತಾಳೆ. ಅಪ್ಪಾಜಿ ಯಾವ ಗಿಡಮೂಲಿಕೆ ಹೇಳಿದಾರೋ ಅದು ನಮ್ಮ ತೋಟದಲ್ಲಿ ಬಹಳಷ್ಟೇ ಇದೆ. ನಾವು ನಮ್ಮ ಇಡ್ಲಿ ಸ್ಯಾಂಡ್ವಿಚ್ ಅಲ್ಲಿ ಇದನ್ನೆಲ್ಲ ಹಾಕಿ ಪೂರ್ತಿ ಹಳ್ಳಿ ಮತ್ತೆ ಸಿಟಿಗೆ ತಿನ್ಸಿ ಸರಿ ಮಾಡ್ಬಿಡೋಣ.
ಹಾಗಾದರೆ ಆಲಸ್ಯ ಯಾಕೆ? ನಾವು ಇವಾಗಲೇ ಅದನ್ನ ಮಾಡಿ ಎಲ್ರಿಗೂ ತಿನ್ನಲಿಕ್ಕೆ ಕೊಡಲೇಬೇಕು. ಅವಾಗ ನಾವು ಎಲ್ಲರಿಗೆ ಸಹಾಯ ಮಾಡಿದಂಗೆ ಆಗುತ್ತೆ.
ಆದ್ರೆ ನಮ್ಮತ್ರ ಕೆಲವೇ ದಿನಗಳ ರೇಷನ್ ಇರೋದು. ಈಗ ನಾವ್ ಅದನ್ನು ಬಳಸ್ಬಿಟ್ರೆ ಆಮೇಲೆ ಮುಂದೆ ನಾವೇನ್ ಮಾಡೋದು? ಮತ್ತೆ ಈ ಕಾಯಿಲೆ ಎಷ್ಟ್ ದಿನ ಇರುತ್ತೋ ಎಷ್ಟ್ ದಿನ ಇರೋದಿಲ್ವೋ?
ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ. ನಿಮ್ಮ ಅಪ್ಪ ಹೇಳಿದ ಆ ಮೂಲಿಕೆಯನ್ನು ಇಡ್ಲಿ ಸ್ಯಾಂಡ್ವಿಚಲ್ಲಿಟ್ಟು ಮೊದಲು ನೀನು ಎಲ್ಲರಿಗೆ ತಿನ್ನಕ್ಕೆ ಕೊಡು.
ಮನೋಜ್ ಇಷ್ಟು ಹೇಳ್ತಾ ಇದ್ದ ಹಾಗೆ ಸಂಧ್ಯಾ ಅವಳ ತೋಟಕ್ಕೆ ಹೋಗಿ ಆ ಗಿಡಮೂಲಿಕೆನ ಕಿತ್ಕೊಂಡ್ ಬರ್ತಾಳೆ. ಈ ಗಿಡ ಬರೀ ಸಿದ್ಧ ಪುರುಷರು ಮತ್ತೆ ಅವರ ಕುಟುಂಬದಲ್ಲಿ ಮಾತ್ರ ಸಿಗ್ತಾ ಇತ್ತು. ಆ ಗಿಡಮೂಲಿಕೆನ ಕಿತ್ಕೊಂಡ್ಬಂದು ಸಂಧ್ಯಾ ಆ ಊರಲ್ಲಿರೋರು ಮತ್ತೆ ಅಕ್ಕಪಕ್ಕದವ್ರಿಗೆಲ್ಲ ಇಡ್ಲಿ ಸ್ಯಾಂಡ್ವಿಚ್ ಮಾಡ್ಬಿದ್ಲು.
ಇದು ನಾಲ್ಕೈದು ಮನೆಗಳಿಗೆ ಸರಿಯಾಗುತ್ತೆ. ಇಷ್ಟನ್ನಿಟ್ಕೊಂಡು ಏನು ಮಾಡೋದು?
ಎಲ್ಲ ಜನಗಳಿಗೂ ಗೊತ್ತಾದಾಗ ಇದು ಮಾಯೆ ಇಡ್ಲಿ ಸ್ಯಾಂಡ್ವಿಚ್ ಅಂತ ಅವ್ರ ಮನೇಲಿರೋಂಥ ರೇಷನ್ನು ಮತ್ತೆ ಬಹಳಷ್ಟು ಸಾಮಾನ ನಮಗ್ ಕೊಡ್ತಾರೆ. ಈ ಎಲ್ಲ ಸಾಮಾನಿಂದ ನಾವಿನ್ನೂ ಮಾಡಿಟ್ಕೊಳ್ಳೋಣ. ಅಕ್ಕಪಕ್ಕದ ಎಲ್ಲ ಮನೆಗಳಿಗೆ ಸಂಧ್ಯಾ ಮತ್ತೆ ಮನೋಜ್ ಇಡ್ಲಿ ಸ್ಯಾಂಡ್ವಿಚ್ನ ಕೊಡ್ತಾರೆ. ಜನರು ಇಡ್ಲಿ ಸ್ಯಾಂಡ್ವಿಚ್ನ ತಿಂದ್ ಕೂಡ್ಲೆ ಎಲ್ರೂ ಸರಿ ಹೋಗ್ತಾರೆ. ಅವರ ಜ್ವರ ಮತ್ತೆ ಅವರ ಕಾಯಿಲೆ ಇದ್ದಕ್ಕಿದ್ದ ಹಾಗೆ ಮಾಯ ಆಯ್ತು. ನಿಮ್ಮ ಈ ತ್ಯಾಗದಿಂದ ನಮ್ಮ ಮಕ್ಕಳು ಈ ಕಾಯಿಲೆಯಿಂದ ದೂರ ಆದ್ರು. ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ನಾವು ಈ ಇಡೀ ಸಿಟಿಯಲ್ಲಿರೋ ಎಲ್ರನ್ನೂ ಸರಿ ಮಾಡ್ಬೇಕು. ಅದಕ್ಕೆ ನಮ್ಗೆ ನಿಮ್ಮನೆ ರೇಷನ್ ಬೇಕು. ಇದೆಲ್ಲ ಕೇಳೋ ವಿಷಯನ ಹೇಳು. ನಮ್ದು ರೇಷನ್ ಅಂಗಡಿ ಇದೆ, ನಿನಗ್ ಗೊತ್ತು ತಾನೇ? ಆದ್ರೆ ನಂದೊಂದ್ ಷರತ್ತು, ನೀನ್ ಎಲ್ರಿಗೂ ಮಾಯೆ ಇಡ್ಲಿ ಸ್ಯಾಂಡ್ವಿಚೇ ತಿನ್ಸ್ಬೇಕು. ಇದು ಕೂಡ ಏನಾದ್ರೂ ಹೇಳೋ ವಿಷಯನ? ಸರಿ ಬನ್ನಿ, ನಾವ್ ಶುರು ಮಾಡೋಣ. ಸಂಧ್ಯಾ ಮನೋಜ್ ಆ ಹೆಂಗ್ಸಿನ ಅಂಗಡಿಗೆ ಹೋಗ್ತಾರೆ. ಮತ್ತೆ ಅಲ್ಲಿ ಹೋಗಿ ಇಡ್ಲಿ ಸ್ಯಾಂಡ್ವಿಚ್ ಮಾಡೋದಕ್ಕೆ ಎಲ್ಲ ಸಾಮಗ್ರಿಗಳನ್ನ ಕೊಂಡ್ಕೊಳ್ತಾರೆ. ಮತ್ತೆ ಅದರಿಂದ ಬಹಳಷ್ಟು ಇಡ್ಲಿ ಸ್ಯಾಂಡ್ವಿಚ್ಗಳನ್ನ ಮಾಡಿ ಇಡೀ ಹಳ್ಳಿ ಮತ್ತೆ ಎಲ್ರಿಗೂ ತಿನ್ನಿಸ್ತಾರೆ.
ಇಲ್ಲಿ ನೋಡು, ನಿಜವಾಗ್ಲೂ ಈ ಇಡ್ಲಿ ಸ್ಯಾಂಡ್ವಿಚಿಂದ ನಾವು ಸುಮಾರು ಜನರ ಜೀವಗಳನ್ನ ಕಾಪಾಡಿದರೆ ಆಮೇಲೆ ಈ ಇಡ್ಲಿ ಸ್ಯಾಂಡ್ವಿಚ್ ಇಲ್ಲಿ ಮಾತ್ರ ಅಲ್ಲ, ಸಿಟಿಯಲ್ಲೂ ತುಂಬ ಫೇಮಸ್ ಆಗುತ್ತೆ. ಆಮೇಲೆ ಎಲ್ಲರೂ ಆಯುರ್ವೇದ ಟ್ರೀಟ್ಮೆಂಟೇ ಮಾಡಿಸ್ಕೊಳ್ತಾರೆ.
ನೀವು ಸರಿಯಾಗಿ ಹೇಳಿದ್ರಿ. ನಾವು ಬರೀ ಆ ಮಾಯೆ ಗಿಡಮೂಲಿಕೆ ಅದ್ರಲ್ಲಿ ಹಾಕಿ ಇಡ್ಲಿ ಸ್ಯಾಂಡ್ವಿಚ್ ಮಾಡ್ಬೇಕಾಗತ್ತೆ.
ಮತ್ತೆ ಎಲ್ಲ ಕೆಲ್ಸ ಆಗ್ಬಿಡತ್ತೆ. ಬನ್ನಿ, ಏನು ಸಮಯ ಹಾಳ್ ಮಾಡ್ದೆ ನಾವು ಕೆಲ್ಸ ಶುರು ಮಾಡೋಣ. ಇಡೀ ಹಳ್ಳಿಯಲ್ಲಿರೋ ಎಲ್ಲ ಮನೆಗಳಿಗೂ ಸಂಧ್ಯಾ ಮತ್ತೆ ಮನೋಜ್ ಹೋಗಿ ಮಾಯೆ ಇಡ್ಲಿ ಸ್ಯಾಂಡ್ವಿಚ್ ಕೊಡ್ತಾರೆ. ಮತ್ತೆ ಅವ್ರಿಗೆ ಹೇಳ್ತಾರೆ, ನೀವು ಈ ಇಡ್ಲಿ ಸ್ಯಾಂಡ್ವಿಚ್ ನ ತಿನ್ಬಿಡಿ, ಇದರಿಂದ ನಿಮ್ಮ ಇಡೀ ಪರಿವಾರ ಕಾಯಿಲೆಯಿಂದ ಮುಕ್ತವಾಗತ್ತೆ ಮತ್ತೆ ಯಾವುದೇ ಕಾಯಿಲೆ ಕೂಡ ಹರಡೋದಿಲ್ಲ.
ನಾನು ಸುಮಾರು ಕೇಳಿದ್ದೀನಿ ಈ ಇಡ್ಲಿ ಸ್ಯಾಂಡ್ವಿಚ್ ಬಗ್ಗೆ. ನಾನು ಇದನ್ನು ಖಂಡಿತ ತಿಂತೀನಿ.
ಸಂಧ್ಯಾ ಆ ಮನುಷ್ಯನಿಗೆ ಇಡ್ಲಿ ಸ್ಯಾಂಡ್ವಿಚ್ ಕೊಟ್ ಕೂಡ್ಲೆ ಆ ಮನುಷ್ಯ ಅವರ ಪರಿವಾರದಲ್ಲಿ ಎಲ್ರಿಗೂ ತಿನ್ನಿಸ್ತಾನೆ. ಮತ್ತೆ ನೋಡ್ತಾ ನೋಡ್ತಾ ಕೆಲವೇ ಕ್ಷಣಗಳಲ್ಲಿ ಅವರ ಕಾಯಿಲೆ ಎಲ್ಲ ಗುಣಮುಖವಾಗುತ್ತೆ.
ಆ ದೇವರು ನಿಮ್ಮನ್ನ ಚೆನ್ನಾಗಿಟ್ಕೊಳ್ತಾರೆ. ನೀವು ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂದರೆ ಎಲ್ಲ ಕುಟುಂಬಗಳು ನಿಮಗೆ ಆಶೀರ್ವಾದ ಕೊಡುತ್ತೆ. ನಾನು ನನ್ನ ಮನಸಾರೆ ನಿಮಗೆ ಧನ್ಯವಾದಗಳನ್ನ ಹೇಳ್ಕೊಳ್ತೀನಿ.
ಸಂಧ್ಯಾ ಮತ್ತೆ ಮನೋಜ್ ಸಂತೋಷ ಪಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇಡೀ ಹಳ್ಳಿ ಅವರ ಮಾಯೆ ಇಡ್ಲಿ ಸ್ಯಾಂಡ್ವಿಚ್ನ ಗುಣಗಾನ ಮಾಡ್ತಿರುತ್ತೆ.
ನೀನು ನಿಮ್ಮ ತಂದೆಗೆ ಕಾಲ್ ಮಾಡಿ ಧನ್ಯವಾದ ಹೇಳು. ಅವರು ನಮ್ಮನ್ನ ಈ ರೋಗದಿಂದ ಕಾಪಾಡಿದ್ದಾರೆ.
ಮನೋಜ್ನ ಮಾತನ್ನ ಕೇಳಿ ಸಂಧ್ಯಾ ಅವರ ತಂದೆಗೆ ಧನ್ಯವಾದ ಹೇಳ್ತಾಳೆ. ಮತ್ತೆ ಇಡೀ ಪರಿವಾರ ಖುಷಿ ಖುಷಿಯಾಗಿ ಅವರ ಇಡ್ಲಿ ಸ್ಯಾಂಡ್ವಿಚ್ನ ಮಾರ್ತಾರೆ ಮತ್ತೆ ಅವರ ಜೀವನ ಸಾಗಿಸ್ತಾರೆ.